ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಹತ್ಯೆ ಇರಲಿ, ಅತ್ಯಾಚಾರ ಇರಲಿ, ಕಳ್ಳತನವೇ ಇರಲಿ, ತಕ್ಷಣಕ್ಕೆ ಅದಕ್ಕೊಂದು ಮುಸ್ಲಿಂ ಟ್ವಿಸ್ಟ್ ಕೊಡುವ ಅನಾಹುತಕಾರಿ ಜಾಲವೊಂದು ಸೋಷಿಯಲ್ ಮೀಡಿಯಾದಲ್ಲಿದೆ. ಎಕ್ಸ್ನಲ್ಲಿ ಅಥವಾ ಟ್ವಿಟರ್ನಲ್ಲಿ ಇದು ತುಂಬ ಪ್ರಭಾವಶಾಲಿಯೂ ಆಗಿದೆ. ಎರಡು ಇನ್ಸಿಡೆಂಟ್ ಹೇಳ್ತೇನೆ. ಒಂದು, ಕೋಲ್ಕತ್ತಾದ RJ car medical ಕಾಲೇಜಿನಲ್ಲಿ ನಡೆದ ವೈದ್ಯೆಯ ಹತ್ಯೆ. ಇನ್ನೊಂದು, ಮಹಾರಾಷ್ಟ್ರದ ಅರ್ಚಕ ಆಶೀಶ್ ಕುಮಾರ್ ಮೇಲೆ ನಡೆದ ಹಲ್ಲೆ. ಸತ್ಯ ತಿಳಿಸುವುದಷ್ಟೇ ನಮ್ಮ ಪ್ರಯತ್ನ. ಅದಕ್ಕಿಂತ ಮೊದಲು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಈ ಕಾರ್ಯಕ್ರಮವನ್ನು ನಿಮ್ಮವರೊಂದಿಗೆ ಹಂಚಿಕೊಳ್ಳಿ ಅಂತ ವಿನಂತಿಸ್ತೇನೆ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಆಗಸ್ಟ್ 9ರಂದು ಕೋಲ್ಕತ್ತಾದ ವೈದ್ಯೆಯ ಹತ್ಯೆಯಾಗಿದೆ. ಆಗಸ್ಟ್ 13ರಂದು ಈ ಪ್ರಕರಣವನ್ನು CBIಗೆ ವಹಿಸಿಕೊಡಲಾಗಿದೆ. ಇದರ ನಡುವೆ ಸಂಜಯ್ ರಾಯ್ ಎಂಬವನನ್ನು ಬಂಧಿಸಲಾಗಿದೆ. ಆದರೆ ಬಲಪಂಥೀಯ ಖಾತೆಗಳು ಈ ಹತ್ಯೆಗೆ ಮುಸ್ಲಿಂ ಟ್ವಿಸ್ಟ್ ಕೊಟ್ಟವು. RJ car ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಅರ್ಶಿನ್ ಆಲಂ ಈ ಹತ್ಯೆಯ ಮುಖ್ಯ ಆರೋಪಿ ಎಂದು ಫೋಟೋ ಸಹಿತ ಅವು ಎಕ್ಸ್ನಲ್ಲಿ ಅಥವಾ ಟ್ವಿಟರ್ನಲ್ಲಿ ಹಂಚಿಕೊಂಡವು. ಈ ಪೋಸ್ಟ್ ತಕ್ಷಣ ಭಾರಿ ಸಂಖ್ಯೆಯಲ್ಲಿ ವೈರಲ್ ಆಯಿತು. 10 ಲಕ್ಷ ವೀಕ್ಷಣೆಯನ್ನು ಪಡೆಯಿತು. ವಾಟ್ಸಪ್ ಮತ್ತು ಫೇಸ್ಬುಕ್ನಲ್ಲಿ ಹಂಚಿಕೆಯಾದದ್ದು ಬೇರೆಯೇ ಇದೆ. ಮಧು ಕಿಶ್ವರ್ ಎಂಬ ಬಲಪಂಥೀಯ ಮಹಿಳೆಯಂತೂ 5 ಮಂದಿ ಮುಸ್ಲಿಂ ವೈದ್ಯರ ಹೆಸರನ್ನು ಬರೆದು ಇವರೇ ಆರೋಪಿಗಳು ಎಂದು ಎಕ್ಸ್ನಲ್ಲಿ ಬರೆದರು. ಈಕೆಯದ್ದು ವೆರಿಫೈಡ್ ಖಾತೆ. ಈ ವೈದ್ಯರೆಲ್ಲ ತಲೆಮರೆಸಿಕೊಂಡಿದ್ದಾರೆ ಎಂದು ಕೂಡ ಆಕೆ ಬರೆದರು. ಮಿಸ್ಟರ್ ನ್ಯಾಷನಲಿಸ್ಟ್ ಎಂಬ ಬಲಪಂಥೀಯ ಖಾತೆಯಲ್ಲಿ ಡಾಕ್ಟರ್ ಆಲಂ ಮತ್ತು ಡಾಕ್ಟರ್ ಗುಲಾಂ ಆಜಂ ಎಂಬವರನ್ನು ಆರೋಪಿಯನ್ನಾಗಿ ಹೆಸರಿಸಲಾಯಿತು. ಇವರನ್ನೆಲ್ಲ ರಕ್ಷಿಸುವುದಕ್ಕಾಗಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರು ಸಂಜಯ್ ರಾಯ್ ಎಂಬಾತನನ್ನು ಬಂಧಿಸಿದ್ದಾರೆ ಎಂದು ಕೂಡ ಇವರು ಬರೆದರು. ಈ ಬರಹ ಭಾರೀ ಸಂಖ್ಯೆಯಲ್ಲಿ ಹಂಚಿಕೆಯಾಯಿತು. ಆದರೆ ಇದು ನಿಜಾನ? ಆಲ್ಟ್ news ಈ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡುವ ತೀರ್ಮಾನ ಮಾಡಿತು. ಡಾಕ್ಟರ್ ಅರ್ಶಿನ್ ಆಲಂ ಅವರನ್ನೇ ಅದು ಚೆಕ್ ಮಾಡಲು ಆಯ್ಕೆ ಮಾಡಿಕೊಂಡಿತು. ಪೋಸ್ಟ್ ಮಾರ್ಟಮ್ ವರದಿಯ ಪ್ರಕಾರ ರಾತ್ರಿ 3 ಗಂಟೆಯಿಂದ 5 ಗಂಟೆಯ ನಡುವೆ ವೈದ್ಯೆಯ ಹತ್ಯೆ ನಡೆದಿದೆ. ಆಕೆ ಹತ್ಯೆಗೀಡಾದ ಸೆಮಿನಾರ್ ರೂಮ್ಗೆ ಬಂಧಿತ ಆರೋಪಿ ಸಂಜಯ್ ರಾಯ್ ರಾತ್ರಿ 4 ಗಂಟೆಗೆ ಹೋಗಿರೋದು CCTVಯಲ್ಲಿ ಸೆರೆಯಾಗಿದೆ. ಈ ರಾತ್ರಿ ಅರ್ಶಿನ್ ಆಲಂ ಎಲ್ಲಿದ್ರು ಎಂಬುದೇ ಮುಖ್ಯ ಪ್ರಶ್ನೆ. ಅರ್ಶಿನ್ ಆಲಂರ ಮನೆಯ ಪಕ್ಕದ ಶಾಪ್ನ CCTVಯಲ್ಲಿ ಇದಕ್ಕೆ ಉತ್ತರ ಲಭಿಸಿದೆ. ಆ ರಾತ್ರಿ 1:16 ಅರ್ಶಿನ್ ಆಲಂ ತನ್ನ ಮನೆಗೆ ಪ್ರವೇಶಿಸುವುದು CCTVಯಲ್ಲಿ ಸೆರೆಯಾಗಿದೆ. ಮಾತ್ರ ಅಲ್ಲ, ಮುಂಜಾನೆ 5ರವರೆಗೂ ಅವರು ಆ ಮನೆಯಿಂದ ಹೊರಬರದಿರುವುದು ಕೂಡ CCTVಯಲ್ಲಿ ಸೆರೆಯಾಗಿದೆ.
ಅಂದರೆ ಹತ್ಯೆ ನಡೆದ ಸಮಯದಲ್ಲಿ ಈ ಅರ್ಶೀನ್ ಆಲಂ ಆಸ್ಪತ್ರೆಯಲ್ಲೇ ಇರಲಿಲ್ಲ ಮತ್ತು ಮನೆಯಲ್ಲೇ ಇದ್ದರು ಎಂದೇ ಅರ್ಥ. ಮಾತ್ರ ಅಲ್ಲ, ಅವರ ಮನೆಯಲ್ಲಿ ಹೊರಹೋಗಲು ಇನ್ನೊಂದು ದ್ವಾರವೂ ಇರಲಿಲ್ಲ. ಮನೆ ಪ್ರವೇಶಿಸಲು ಮತ್ತು ಹೊರಬರಲು ಒಂದೇ ಬಾಗಿಲು ಇದೆ. ಆದ್ದರಿಂದ ಅವರು ಆ ಸಮಯದಲ್ಲಿ ಮನೆಯಲ್ಲೇ ಇದ್ದರು ಅನ್ನುವುದು ಬಹಳ ಸ್ಪಷ್ಟ. ಅಲ್ಲದೆ ಕೋಲ್ಕತ್ತಾ ಕಮಿಷನರ್ ಮುರಳೀಧರ ಶರ್ಮಾ ಕೂಡ ಡಾಕ್ಟರ್ ಅರ್ಶೀನ್ ಆಲಂ ಆ ಹತ್ಯೆಯಲ್ಲಿ ಭಾಗಿಯಾಗಿಲ್ಲ ಎಂದೇ ಹೇಳಿದ್ದಾರೆ. ಅರ್ಶೀನ್ ಆಲಂ ಇದೀಗ ಇವರೆಲ್ಲರ ವಿರುದ್ಧ ಕೇಸು ದಾಖಲಿಸಿದ್ದಾರೆ. ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 356, 351, 192, 196 ಮತ್ತು 61/2 ಪ್ರಕಾರ FIR ಕೂಡ ದಾಖಲಾಗಿದೆ. ಇನ್ನೊಂದು ಪ್ರಕರಣ ಆಗಸ್ಟ್ 19ರಂದು ಮುಂಬೈಯಲ್ಲಿ ನಡೆದಿದೆ. ಪ್ರಥಮ್ ದಿಗಂಬರ್ ಕಿಲ್ಲಾರೆ ಎಂಬವ ಲಾಲ್ಜಿಪಾಡ ಪ್ರದೇಶದಲ್ಲಿ ಬೈಕ್ನಲ್ಲಿ ಹೋಗ್ತಾ ಇದ್ದ. ಹಾಗೆ ಹೋಗ್ತಾ ಅರ್ಚಕ ಆಶೀಶ್ ಕುಮಾರ್ ಮತ್ತು ಅವರ ಬಾವ ಹೋಗ್ತಾ ಇದ್ದ ಬೈಕಿಗೆ ಡಿಕ್ಕಿ ಹೊಡೆದ. ಬಳಿಕ ಅವರ ನಡುವೆ ಮಾತಿಗೆ ಮಾತು ಬೆಳೆಯಿತು. ಪ್ರಥಮ್ ಏನು ಮಾಡಿದ ಅಂದರೆ ತನ್ನ ಗೆಳೆಯ ಖಲೀಲುಲ್ಲಾ ಮನಿಯಾರ್ಗೆ ಕರೆ ಮಾಡಿದ, ಬರ ಹೇಳಿದ. ಆ ಇಬ್ಬರೂ ಸೇರಿ ಅರ್ಚಕ ಮತ್ತು ಅವರ ಬಾವನಿಗೆ ಚೆನ್ನಾಗಿ ಹೊಡೆದರು. ಅರ್ಚಕನಿಗೆ ಚೂರಿಯಿಂದ ಇರಿದರು. ಪೊಲೀಸರು ಪ್ರಥಮ್ ದಿಗಂಬರ್ ಮತ್ತು ಖಲೀಲುಲ್ಲಾ ಮನಿಯಾರ್ರನ್ನು ಬಂಧಿಸಿದರು. ಇದು ಘಟನೆ. ಆದರೆ ಮಿಸ್ಟರ್ ಸಿನ್ಹಾ ಎಂಬ ವೆರಿಫೈಡ್ ಖಾತೆಯ ಬಲಪಂಥೀಯ ವ್ಯಕ್ತಿ ಈ ಘಟನೆಗೆ ಹಿಂದೂ ಮುಸ್ಲಿಂ ಟ್ವಿಸ್ಟ್ ಕೊಟ್ಟು ಬರೆದ. ನಿನ್ನೆ ಹಿಂದೂ ಅರ್ಚಕನ ಮೇಲೆ ಹಲ್ಲೆಯಾಗಿದೆ, ಇಬ್ಬರು ಮುಸ್ಲಿಮರನ್ನ ಬಂಧಿಸಲಾಗಿದೆ. ಒಂದು ವೇಳೆ ಓರ್ವ ಮೌಲಾನಾಗೆ ಹೀಗೆ ಹಲ್ಲೆ ಮಾಡಿರ್ತಿದ್ರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಆಕ್ರೋಶ ಹೇಗಿರ್ತಿತ್ತು ಅಂತ ಊಹಿಸಿ ಎಂದು ಬರೆದ. ತಕ್ಷಣ ಈ ಬರಹ ವೈರಲ್ ಆಯಿತು. ಸಾವಿರಾರು ಮಂದಿ ಅದನ್ನು ಹಂಚಿಕೊಂಡ್ರು, ಓದಿದ್ರು. ಬಳಿಕ ಆತ ಡಿಲೀಟ್ ಮಾಡಿದ. ಆದರೆ ಅದಾಗಲೇ ಅದರ ಸ್ಕ್ರೀನ್ಶಾಟ್ ಸಾವಿರಾರು ಸಂಖ್ಯೆಯಲ್ಲಿ ವಾಟ್ಸಪ್ ಮತ್ತು ಫೇಸ್ಬುಕ್ನಲ್ಲಿ ಹಂಚಿಕೆಯಾಗಿತ್ತು. ಗೊತ್ತಿಲ್ಲ, ಈಗಲೂ ಹಂಚಿಕೆ ಆಗ್ತಾನೂ ಇರಬಹುದು. ಅರ್ಶೀನ್ ಆಲಂ ಬಗ್ಗೆ ಸುಳ್ಳು ಸುದ್ದಿ ರವಾನೆ ಆಯ್ತಲ್ಲ, ಅದರ ನಿಜ ಸ್ಥಿತಿ ಏನು ಅನ್ನೋದನ್ನು ಆಲ್ಟ್ news ಪ್ರಕಟಿಸುವಾಗ 4 ದಿನಗಳೇ ಕಳೆದಿದ್ದುವು. ಅಂದರೆ ಈ 4 ದಿನಗಳ ಕಾಲ ಸುಳ್ಳಿನದ್ದೇ ದರ್ಬಾರು ನಡೆದಿತ್ತು ಎಂದೇ ಅರ್ಥ.
ಅಂದಹಾಗೆ ಸುಳ್ಳು ಸುದ್ದಿಯನ್ನು ಸೃಷ್ಟಿಸೋದು ಸುಲಭ, ಅದನ್ನು ಹಂಚುವುದು ಸುಲಭ. ಆದರೆ ಸತ್ಯ ಏನೆಂದು ಕಂಡುಕೊಳ್ಳೋದಕ್ಕೆ ಸಮಯ ಬೇಕಾಗತ್ತೆ, ಚೆಕ್ ಮಾಡಬೇಕಾಗತ್ತೆ. ಆದರೆ ಈ ಸಮಯದೊಳಗೆ ಸುಳ್ಳು ಮಾಡಬೇಕಾದ ಅನಾಹುತವನ್ನೆಲ್ಲ ಮಾಡಿರತ್ತೆ. ಸುಳ್ಳು ಸೃಷ್ಟಿಸುವವರಿಗೆ ಇದು ಗೊತ್ತೂ ಇದೆ. ಆದ್ದರಿಂದ ಯಾವ ಸುದ್ದಿಯನ್ನು ತಕ್ಷಣ ನಂಬೇಡಿ, ಯಾರಿಗೂ ಫಾರ್ವರ್ಡ್ ಮಾಡಬೇಡಿ, ವೆರಿಫೈ ಮಾಡಿಕೊಳ್ಳಿ. ಪ್ರತಿ ಘಟನೆಯನ್ನು ಹಿಂದೂ ಮುಸ್ಲಿಂ ಮಾಡಿ ದ್ವೇಷ ಬಿತ್ತುವವರ ಬಗ್ಗೆ ಜಾಗರೂಕರಾಗಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.